ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಅದೇ ರೀತಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ನ ಸದಸ್ಯರಾಗಿರ್ತಕ್ಕಂಥ ನಮ್ಮ ಹಿರಿಯರು ಹಾಗೂ ಮಾರ್ಗದರ್ಶಕರು ಹಾಗೂ ಧರ್ಮಗುರುಗಳಾದ ಜಿಲ್ಲಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಗಳು ಆತ್ಮೀಯವಾಗಿರ್ತಕ್ಕಂಥ ಜನಾರ್ದನ ಪ್ರಕಾಶ್ ಕೊಡವರನ್ನು ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತ ಇದ್ದೇನೆ. ಜಿಲ್ಲಾ ಯುವಕರ ಚುನಾವಣಾ ಏಜೆಂಟ್ ಆಗಿ ನಮ್ಮ ಅಭ್ಯರ್ಥಿಗಳು ಯಾವಾಗಲೂ ಹೇಳಿಕೊಂಡು ಈ ಸಂದರ್ಭದಲ್ಲಿ ಜಿಲ್ಲಾ ST ಘಟಕದ ಅಧ್ಯಕ್ಷರಾಗಿ
ಗಣ್ಯರೇ ಮತ್ತು ಮುಂಭಾಗದಲ್ಲಿರುವಂತಹ ಈ ಭಾಗದ ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತೆಲ್ಲ 5 ವರ್ಷಗಳಿಂದ ಜನಸೇವೆಯನ್ನು ಮಾಡುವುದರ ಮೂಲಕ, ಅದರೊಂದಿಗೆ ಕಳೆದ ಒಂದು ತಿಂಗಳಿಂದ
ಮಾಡಿದಾಗ ಇನ್ನೂ ಹೆಚ್ಚು ಪ್ರಾಮಾಣಿಕರನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಸಾದಾ ಸರಳಾಗಿ ಎಲ್ಲರನ್ನು ರಾಜಕಾರಣಿಗಳು ಭ್ರಷ್ಟ ಅಂತ ಹೇಳಿದಾಗ ಬರ್ತದೆ. ಅದನ್ನ ಹೋಗಲಾಡಿಸ್ಲಿಕ್ಕೆ ನಾವು ನೀವೆಲ್ಲ ಸೇರಿ ಪ್ರಯತ್ನವನ್ನು ಮಾಡಬೇಕಾಗ್ತದೆ. ಅದರೊಟ್ಟಿಗೆ ನಮ್ಮ ಇನ್ನೊಂದು ಸಮಸ್ಯೆ, ಇಷ್ಟು ದಿವಸ ನಾನು ಪುರಸಭೆಯ ಸದಸ್ಯನಾಗಿದೆ, ಶಾಸಕನಾಗಿದೆ, ಉಡುಪಿಗೆ ಸಂಸದನಾಗಿದೆ, ಯಾಕಂದ್ರೆ ನನಗೆ ಬೇರೆ ಯಾರು ಇರಲಿಲ್ಲ ಕೆಲಸವನ್ನು ಮಾಡಲಿಕ್ಕೆ. ಈಗ ಜವಾಬ್ದಾರಿಯನ್ನ ಶಾಸಕರನ್ನ ಕೊಟ್ಟಿದ್ದೀರಿ, ಉಡುಪಿ ಪುರಸಭೆಗೆ ಸದಸ್ಯರನ್ನ ಕೊಟ್ಟಿದ್ದೀರಿ. ಆದ್ರಿಂದ ನನ್ನ ಜವಾಬ್ದಾರಿ ಕಮ್ಮಿ ಆಯ್ತು ಅಂತ ನಾನಂತೂ ಭಾವಿಸ್ತೇನೆ. ಜವಾಬ್ದಾರಿ ಜಾಸ್ತಿ ಇದೆ ನನ್ನ ಮೇಲೆ. ಆದ್ರೆ ಇಷ್ಟರವರೆಗೆ ನಮ್ಮಲ್ಲಿ ನಾವು I think we have failed. ಜನರಿಗೆ ಒಂದು ಮಾಹಿತಿಯನ್ನು ಕೊಡೋದ್ರಲ್ಲಿ we have failed. ಯಾಕಂದ್ರೆ ಸಂಸದರ ಕೆಲಸ ಏನು, ಶಾಸಕರ ಕೆಲಸ ಏನು, ಮತ್ತೆ ಪುರಸಭಾ ಸದಸ್ಯರಾಗಲಿ, ಗ್ರಾಮ ಪಂಚಾಯತ್ ಆಗಲಿ, ಜಿಲ್ಲಾ ಪಂಚಾಯತ್ನ ಸದಸ್ಯರುಗಳ ಕೆಲಸ ಏನು ಅನ್ನುವಂಥದ್ದು ಜನಸಾಮಾನ್ಯರಿಗೆ ಗೊತ್ತಿಲ್ಲ. ತಿಳಿಸುವಲ್ಲಿ ನಾವು ವಿಫಲರಾಗಿದ್ದೇವೆ. ದಿನನಿತ್ಯ ನಮಗೆ ಫೋನ್ ಬರುವಂಥದ್ದು ಏನಂದ್ರೆ, ನನಗೆ ಮನೆ ತೆಗೆಸಿಕೊಡಿ, ಕುಡಿಯುವ ನೀರನ್ನು ಕೊಡಿಸಿ. ಕಾರಣ ನಮಗೆ ಕೆಲಸವನ್ನು ಮಾಡಿರ್ತಾರೆ. ಕೆಲಸವನ್ನು ಮಾಡಿದವರಿಗೆ ಅದು ನನ್ನ ಜವಾಬ್ದಾರಿ ಅಂತ ನಾವು ನುಚ್ಚು.
ರಮೇಶ್ ರಮೇಶ್ ದಿವಾಕರ್ ಉಂದ್ರೆ ದಿವಾಕರ್ ಕೈ ಬಿಡ್ಲೆ. ಕುಶಾಲ್ ಶೆಟ್ರೆ, ಕುಶಾಲ್ ಶೆಟ್ರೆ, ಶೆಟ್ರೆ ಮೋಣೆ ಮೋಣೆ ಅಡ್ಡಾಪು ಶೆಟ್ರೆ, ಮೋಣೆ ಅಡ್ಡಾಪು.
ಪ್ರಮೋದ್ ಮಧ್ವರಾಜರಿಗೆ ನಗರಸಭಾ ಸದಸ್ಯರ ಪರವಾಗಿ ಅನಂತ ಅನಂತ ಕೃತಜ್ಞತೆಗಳು.
ಕೆಪಿಸಿ ಅಧ್ಯಕ್ಷರು ಹಾಗೂ ಕ್ಷೇತ್ರಗಳೇನಿವೆ, ಇದರಲ್ಲಿ ಬಹುಮತ ಬಂದರೆ ಮಾತ್ರ ನಾವು ಕರ್ನಾಟಕದಲ್ಲಿ ಅಧಿಕಾರ.
ನನ್ನ ವೈಯಕ್ತಿಕ ಸೇವೆ ಮತ್ತು ಸರ್ಕಾರಿ ಸೇವೆ. ಈಗಾಗಲೇ ಅನೇಕ ಅಧಿಕಾರಿಗಳು ನನ್ನ ಹತ್ರ ಬಂದಾಗ ನಾನು ಅವರ ಹತ್ರ ಹೇಳಿದ ಒಂದೇ ಮಾತು, ನನಗಾಗಿ ನೀವು ಏನೂ ಮಾಡೋದು ಬೇಡ, ನೀವು 10 ಪೈಸೆ ನನಗೆ ವೋಟ್ ಮಾಡಿ ಕೊಡೋದು ಬೇಡ, ನಿಮ್ಮಿಂದ 10 ಪೈಸೆ ನಾನು ನಿರೀಕ್ಷೆ ಮಾಡೋದಿಲ್ಲ. ನಿಮ್ಮಿಂದ ನಿರೀಕ್ಷೆ ಮಾಡೋದೇನಂದ್ರೆ ಉಡುಪಿ ಕ್ಷೇತ್ರದ ಜನತೆ ನನಗೆ ಯಜಮಾನರಿದ್ದಾರೆ, ಆ ಯಜಮಾನರ ಸೇವೆ ಮಾಡಿ ಎಂಬತಕ್ಕಂಥ ಮಾತನ್ನು ಮಾತ್ರ ನಾನು ಅಧಿಕಾರಿಗಳಿಗೆ ಈಗಾಗಲೇ ಹೇಳಿದ್ದೇನೆ. ಇರ್ತಕ್ಕಂಥ ಏನು ನೀಲಿನಕ್ಷೆಯನ್ನು ನಾವು ಮಾಡಿದ್ದೇವೆ, ಅದನ್ನು ಸಂಪೂರ್ಣವಾಗಿ ಕಾರ್ಯಗತ ಮಾಡಲಿಕ್ಕೆ ದೇವರ ಅನುಗ್ರಹ ಬೇಕಾಗ್ತದೆ. ದೇವರ ಅನುಗ್ರಹ ಇದೆ ಅಂತ ನನಗೆ ಸ್ಪಷ್ಟ ಆಗಿದೆ. ಯಾಕಂದ್ರೆ ಮೊನ್ನೆಯ ದಿವಸ ಉಡುಪಿಯಲ್ಲಿ ಕುಡಿಯುವ ನೀರಿನ ಅಭಾವ ಇರುವಂತಹ ಸಂದರ್ಭದಲ್ಲಿ ಬಜೆಯಲ್ಲಿರ್ತಕ್ಕಂಥ ನೀರು ಕೇವಲ 24ನೇ ತಾರೀಕಿಗೆ ಮಾತ್ರ ಸಾಕು ಅಂತ ಆದಾಗ ನಾವೆಲ್ಲ ನಗರಸಭಾ ಸದಸ್ಯರು ನಾವೆಲ್ಲ ಸೇರಿ ಅಧಿಕಾರಿಗಳ ಸಭೆ ನಡೆಸಿ 25ನೇ ತಾರೀಕಿನ ನಂತರ ಉಡುಪಿ ನಗರಕ್ಕೆ ಹೇಗೆ ನೀರು ಕೊಡೋದು ಎಂಬುದರ ಬಗ್ಗೆ ಚರ್ಚೆ ಮಾಡಿದ್ರೆ ಆ ನಾವು ಯಾವ ಸಭೆ ಮಾಡಿದೆವೋ ಅದೇ ದಿವಸ ರಾತ್ರಿ ಧಾರಾಕಾರ ಮಳೆ ಬಂದು ಬಜೆ ಅಣೆಕಟ್ಟು ತುಂಬಿ ತುಳುಕುವಂತಹ ಪರಿಸ್ಥಿತಿ ಬಂತು. ಇದರ ಅರ್ಥ ದೈವಾನುಗ್ರಹ ಇದೆ. ದೈವಾನುಗ್ರಹ ಇದ್ರೆ ಮಾತ್ರ ಜನರ ಸೇವೆಯನ್ನು ಮಾಡಲಿಕ್ಕಾಗ್ತದೆ. ಆ ದೃಷ್ಟಿಯಿಂದ ದೇವರ ಒಂದು ಅನುಗ್ರಹವನ್ನು ಪಡೆದು ನಾನು ಯಾವತ್ತೂ ಹೇಳೋದಿದೆ, ನಮ್ಮ ಶಿರದ ಸ್ಥಾನದಲ್ಲಿ ಆಸ್ಕರ್ ಫರ್ನಾಂಡಿಸ್ ಇದ್ದಾರೆ, ಎಡಬಲದಲ್ಲಿ ವಿನಯ್ ಕುಮಾರ್ ಸರ್ ಮತ್ತೆ ಜಯಪ್ರಕಾಶ್ ಹೆಗ್ಡೆ ಇದ್ದಾರೆ.